ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಗಾಂಧೀಜಿಯವರ ತತ್ವಗಳಿಂದ ದೇಶವನ್ನು ಕಟ್ಟುವುದು ಹೇಗೆ ಅನ್ನೋ ಒಂದು ವಿಷಯದ ಮೇಲೆ ಪ್ರಬಂಧ ರಚನೆ ಬರೆಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಗಾಂಧೀಜಿಯವರು ಯಾವ ರೀತಿಯ ತತ್ವಗಳನ್ನು ಇಟ್ಕೊಂಡಿದ್ರು, ಆ ತತ್ವಗಳಿಂದ ದೇಶವನ್ನು ಕಟ್ಟುವುದು ಹೇಗೆ ಅನ್ನೋದನ್ನು ನಾವು ಪ್ರಬಂಧ ಮುಖಾಂತರ ತೋರಿಸ್ಬೇಕಾಗುತ್ತೆ. ನೀರಿನಿಂದ ಬಟ್ಟೆಗಳು, ಸ- ಸತ್ಯದಿಂದ ಮನಸ್ಸು, ಅಹಿಂಸೆಯಿಂದ ಆತ್ಮ, ತಿಳುವಳಿಕೆಯಿಂದ ಬುದ್ಧಿ, ಇವೆಲ್ಲ ಕೂಡ ನಿರ್ಮಲ ಆಗುತ್ತೆ ಅಂದವರು ಗಾಂಧೀಜಿಯವರು. ನೋಡಿ, ನೀರಿನಿಂದ ಬಟ್ಟೆ ಶುದ್ಧಿಯಾಗುತ್ತೆ, ಸತ್ಯದಿಂದ ಮನಸ್ಸು ಶುದ್ಧಿಯಾಗುತ್ತೆ, ಅಹಿಂಸೆಯಿಂದ ಆತ್ಮ ಶುದ್ಧಿಯಾಗುತ್ತೆ, ತಿಳುವಳಿಕೆಯಿಂದ ಬುದ್ಧಿ ನಿರ್ಮಲವಾಗುತ್ತದೆ ಎಂದವರು ಗಾಂಧೀಜಿ. ನೆಕ್ಸ್ಟ್ ನೆಕ್ಸ್ಟ್ ಪ್ಯಾರಾಲಿ ಮಹಾತ್ಮ ಗಾಂಧೀಜಿ ಮಹಾನ್ ದೇಶಭಕ್ತ. ಯಾರು ಮಹಾತ್ಮ ಗಾಂಧೀಜಿ? ಮಹಾನ್ ದೇಶಭಕ್ತ. ಗಾಂಧೀಜಿಯವರು ಭಾರತೀಯ ಸ್ವತಂತ್ರ ಚಳುವಳಿಯ ಪ್ರಮುಖ ವ್ಯಕ್ತಿಯಾಗಿದ್ದರು. ರಾಷ್ಟ್ರ ನಿರ್ಮಾಣದ ವಿಶಿಷ್ಟ ತತ್ವಗಳ ಪ್ರತಿಪಾದಕರಾಗಿದ್ದರು ಗಾಂಧೀಜಿಯವರು. ರಾಷ್ಟ್ರವನ್ನು ನಿರ್ಮಿಸುವ ಅವರ ನಿರ್ಧಾರವು ನೈತಿಕ ಮೌಲ್ಯಗಳ ಸಾಮಾಜಿಕ ಸುಧಾರಣೆಯಾಗಿತ್ತು. ನೋಡಿ, ರಾಷ್ಟ್ರವನ್ನು ನಿರ್ಮಾಣ ಮಾಡುವಂತಹ ಅವರ ನಿರ್ಧಾರ ಯಾವ ರೀತಿಯ ತತ್ವಗಳ ಮೇಲೆ ನಿರ್ಧಾರ ಆಗಿತ್ತು ಅಂದರೆ ನೈತಿಕ ಮೌಲ್ಯಗಳ ಸಾಮಾಜಿಕ ಸುಧಾರಣೆಯಾಗಿತ್ತು. ಅವರು ಯಾವ ರೀತಿಯಾಗಿ ನೈತಿಕ ಮೌಲ್ಯಗಳನ್ನು ಇಟ್ಕೊಂಡಿದ್ರು, ಅದರ ಮೇಲೆ ಅವರು ಸಮಾಜವನ್ನು ನಿರ್ಮಾಣ ಮಾಡಬೇಕು, ಸುಧಾರಣೆ ಮಾಡಬೇಕು ಅಂತ ಯೋಚನೆ ಮಾಡಿದರು. ಅದಕ್ಕೆ ಉದಾಹರಣೆ ಅಂದರೆ ಅವರ ಸ್ವರಾಜ್ ಕಲ್ಪನೆ. ಸ್ವರಾಜ್ಯ ಅಂದರೆ ಸ್ವ ಆಡಳಿತ. ಸತ್ಯಾಗ್ರಹ, ಅಹಿಂಸಾ ಪ್ರತಿಭಟನೆ, ಸತ್ಯದ ಹಾದಿ, ಗ್ರಾಮೋದ್ಯೋಗದ ಪರಿಕಲ್ಪನೆ, ಸ್ಥಳೀಯ ಕೈಗಾರಿಕೆಗಳ ಅಭಿವೃದ್ಧಿ, ಕರಕುಶಲ ಉದ್ಯಮಗಳ ಉತ್ತೇಜನದ ಮೂಲಕ ಆರ್ಥಿಕ ಸ್ವಾವಲಂಬನೆಯನ್ನು ಪ್ರತಿಪಾದಿಸಿದರು ಗಾಂಧೀಜಿ. ನೋಡಿ, ಗಾಂಧೀಜಿಯವರು ಯಾವ ರೀತಿಯಾಗಿ ಸ್ವಾವಲಂಬನೆಯನ್ನು ಪ್ರತಿಪಾದಿಸಿದರು ಅಂದರೆ ಯಾವ ಅಂಶಗಳ ಮೇಲೆ ಅವರು ಸ್ವಾತಂತ್ರ್ಯವನ್ನು ಅಥವಾ ಒಂದು ಸಮಾಜವನ್ನು ಸುಧಾರಣೆ ಮಾಡಬೇಕು ಅಂತಂದರು ಅಂದರೆ ಸ್ವ ಆಡಳಿತ ಮುಖಾಂತರ ಸತ್ಯಾಗ್ರಹ, ಅಹಿಂಸಾ ಪ್ರತಿಭಟನೆ, ಸತ್ಯದ ಹಾದಿ, ಗ್ರಾಮೋದ್ಯೋಗದ ಪರಿಕಲ್ಪನೆ, ಸ್ಥಳೀಯ ಕೈಗಾರಿಕೆಗಳ ಅಭಿವೃದ್ಧಿ, ಹಾಗೆಯೇ ಕರಕುಶಲ ಉದ್ಯಮಗಳ ಉತ್ತೇಜನದ ಮೂಲಕ ಆರ್ಥಿಕ ಸ್ವಾವಲಂಬನೆಯನ್ನು ಪ್ರತಿಪಾದಿಸಿದರು ಗಾಂಧೀಜಿ. ಭಾರತದ ಶಕ್ತಿಯು ಅದರ ಹಳ್ಳಿಗಳಲ್ಲಿದೆ, ಹಳ್ಳಿಗಳ ಅಭಿವೃದ್ಧಿಯಲ್ಲದೆ ದೇಶದ ಅಭಿವೃದ್ಧಿ ಅಸಾಧ್ಯ ಅಂದರು. ನೋಡಿ, ಭಾರತದ ಶಕ್ತಿ ಎಲ್ಲಿದೆ ಅಂದರೆ ಅದು ಭಾರತದ ಹಳ್ಳಿಗಳಲ್ಲಿ ಇದೆ. ಹಳ್ಳಿಗಳ ಅಭಿವೃದ್ಧಿ ಇಲ್ಲದೆ ದೇಶದ ಅಭಿವೃದ್ಧಿ ಅಸಾಧ್ಯ ಎಂದರು ಗಾಂಧೀಜಿ. ಆ ರೀತಿಯ ತತ್ವವನ್ನು ಅವರು ಇಟ್ಕೊಂಡಿದ್ರು. ಭಾರತದ ಸ್ವತಂತ್ರಕ್ಕಾಗಿ ಅವರು ಪ್ರ ಅವರ ಪ್ರಯತ್ನಗಳ ಅಪ್ರತಿಮ ಅವರ ಪ್ರಯತ್ನಗಳು ಅಪ್ರತಿಮ ಗಮನಾರ್ಹ.
ಅಂದರೆ ಭಾರತದ ಒಂದು ಸ್ವಾತಂತ್ರ್ಯಕ್ಕಾಗಿ ಅವರು ಸಾಕಷ್ಟು ಪ್ರಯತ್ನಗಳನ್ನು ಪಟ್ಟರು. ಆ ಪ್ರಯತ್ನಗಳು ಅಪ್ರತಿಮ ಮತ್ತು ಗಮನಾರ್ಹವಾದವು. ಇವರ ಪ್ರಯತ್ನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿದ್ದವು. ಇವರು ಭಾರತಕ್ಕಾಗಿ ಸ್ವಾತಂತ್ರ್ಯ ಪಡ್ಕೋಬೇಕು, ಭಾರತಕ್ಕೆ ಸ್ವಾತಂತ್ರ್ಯ ಪಡಿಬೇಕಂದ್ರೆ ಅವರು ಕೆಲವೊಂದು ಗಮನಾರ್ಹ ಅಂಶಗಳನ್ನು ಅವರು ಪಾಲನೆ ಮಾಡಿದರು. ಅಂತಹ ಗಮನಾರ್ಹ ಅಂಶಗಳು ಅಥವಾ ಪ್ರಯತ್ನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಚರ್ಚೆಯಾಗಿದ್ದವು. ಪರಿಸರ ಸುರಕ್ಷತೆ, ಪರಿಸರ ಸುಸ್ಥಿರತೆಗೆ ನವೀಕರಿಸಬಹುದಾದ ಶಕ್ತಿಗಳ ಬಗ್ಗೆ ನೀರಾವರಿ, ನೀರಾವರಿ ವ್ಯವಸ್ಥೆ, ಗುಡಿ ಕೈಗಾರಿಕಾ ಅಭಿವೃದ್ಧಿ ಅಭಿಯಾನ ಅಭಿಯಾನಗಳನ್ನು ಹೊಂದಿದ್ದರು ಗಾಂಧೀಜಿ. ಅಹಿಂ ಹಿಂಸೆಯಲ್ಲದೆ ಸ್ವಾತಂತ್ರ್ಯ ಪಡೆಯಬೇಕೆಂಬ ಅವರ ಜಾತ್ಯತೀತ ರಾಷ್ಟ್ರವನ್ನು ಕಟ್ಟಬೇಕು ಎಂಬ ಅವರ ಕಾಳಜಿ. ನೋಡಿ, ಅವರು ಸ್ವಾತಂತ್ರ್ಯವನ್ನು ಪಡ್ಕೋಬೇಕು ಅಂತಿದ್ರು, ಕೈಗಾರಿಕೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತಿದ್ರು. ಅಂತಹ ಅಭಿವೃದ್ಧಿಯ ಅಭಿಯಾನಗಳನ್ನು ಅವರು ಹೊಂದಿದ್ರು. ಎಂತಹ ಹಾದಿಯಲ್ಲಿ ಅಂದರೆ ಹಿಂಸೆಯಲ್ಲದ ಮಾರ್ಗದಲ್ಲಿ, ಹಿಂಸೆಯಲ್ಲದ ಸ್ವಾತಂತ್ರ್ಯ ಪಡೀಬೇಕು ಅಂದ್ಕೊಂಡ್ರವರು. ಅವರ ಜಾತ್ಯತೀತ ರಾಷ್ಟ್ರವನ್ನು ಕಟ್ ಕಟ್ಟಬೇಕು ಅಂತಕ್ಕಂತಹ ಅವರ ಕಾಳಜಿ ವಿಶ್ವದಾದ್ಯಂತ ಮಹಾತ್ಮ ಗಾಂಧೀಜಿಯವರು ಚಿರಪರಿಚಿತರಾಗಿದ್ದರು ಇಂತಹ ಒಂದು ತತ್ವಗಳ ಮೂಲಕ. ನೆಕ್ಸ್ಟ್, ಇವರನ್ನು ಸುಭಾಷ್ ಚಂದ್ರ ಬೋಸ್ ರಾಷ್ಟ್ರಪಿತ ಎಂದು ಕರೆದರು. ಇವರನ್ನ ರಾಷ್ಟ್ರಪಿತ ಅಂತ ಕರೆದಿದ್ದು ಯಾರು ಅಂದರೆ ಸುಭಾಷ್ ಚಂದ್ರ ಬೇ ಸುಭಾಷ್ ಚಂದ್ರ ಬೋಸ್. ಅವರ ಜನ್ಮದಿನವನ್ನು ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯಾಗಿ ಆಚರಿಸುತ್ತಾರೆ. ಆ ದಿನವು ರಾಷ್ಟ್ರೀಯ ರಜಾ ದಿನ ಕೂಡ ಆಗಿದೆ. ರಾಷ್ಟ್ರೀಯ ಹಬ್ಬ ಎಂದು ಪರಿಗಣಿಸಲಾಗಿದೆ. ಅದೇ ದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ ಆಚರಣೆ ಮಾಡ್ತೀವಿ, ಆಚರಿಸುತ್ತಾರೆ ಅಥವಾ ಆಚರಿಸಲಾಗುತ್ತಿದೆ. ಇವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವ ವಹಿಸಿಕೊಂಡ ಬಳಿಕ ಭಾರತದ ಬಡತನ ನಿವಾರಣೆ, ಮಹಿಳಾ ಹಕ್ಕುಗಳ ವಿಸ್ತರಣೆ, ಧಾರ್ಮಿಕ ಮತ್ತು ಜನಾಂಗೀಯ ಸೌಹಾರ್ದ, ಅಸ್ಪೃಶ್ಯತೆಯ ನಿವಾರಣೆ, ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸಲು ರಾಷ್ಟ್ರವ್ಯಾಪಿ ಚಳುವಳಿಗಳ ನೇತೃತ್ವವನ್ನು ವಹಿಸಿಕೊಂಡರು. ಉಪ್ಪಿನ ತೆರಿಗೆಯನ್ನು ವಿರೋಧಿಸಿ ಅಸಹಕಾರ ಅಸಹಕಾರ ಚಳುವಳಿಯ ಮುಂದಾಳತ್ವವನ್ನು ವಹಿಸಿದ್ದರು ಗಾಂಧೀಜಿ. ಭಾರತದ ಸ್ವತಂತ್ರ ಚಳುವಳಿಗಾಗಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ನಡೆಸಿ ಕಾರಾಗೃಹವಾಸದಲ್ಲಿದ್ದರು ಗಾಂಧೀಜಿ. ಸತ್ಯವನ್ನೇ ನುಡಿಯುವಂತೆ ಪ್ರೇರೇಪಿಸಿದರು. ತಾವೇ ಚರಕದ ಮೂಲಕ ನೇಯ್ದ ಭಾರತೀಯ ಸಂಪ್ರದಾಯ ಸಾಂಪ್ರದಾಯಿಕ ಧೋತಿ ಮತ್ತು ಶಾಲನ್ನು ತೊಡ್ತಾ ಇದ್ರು ಗಾಂಧೀಜಿ. ಸರಳ ಸಸ್ಯಾಹಾರವನ್ನು ಸೇವಿಸ್ತಾ ಇದ್ರು. ದೀರ್ಘಾವಧಿಯ ಉಪವಾಸವನ್ನು ಕೈಗೊಳ್ತಿದ್ರು. ದಕ್ಷಿಣ ಆಫ್ರಿಕಾದಲ್ಲಿ ಭಾರತೀಯರ ಮೇಲೆ ನಡೆಯುತ್ತಿದ್ದಂತಹ ವರ್ಣಭೇದ ನೀತಿಯನ್ನು ವಿರೋಧಿಸಿದರು. ಭಾರತೀಯರ ಮತದಾನದ ಹಕ್ಕನ್ನು ಭಾರತೀಯರಿಗೆ ಮತದಾನದ ಹಕ್ಕನ್ನು ನೀಡಬೇಕು ಅಂತ ಹೋರಾಡಿದರು. ಭಾರತದಲ್ಲಿ ಚಂಪಾರಣ್, ಖೇಡಾ ಚಳುವಳಿಗಳು ಕೂಡ ಪ್ರಾರಂಭಿಸಿದರು. ಹೀಗೆ ನಿಜ ಮತ್ತು ಸತ್ಯಕ್ಕೆ ತಮ್ಮ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು ಗಾಂಧೀಜಿ. ಇವರು ತಮ್ಮ ಆತ್ಮಚರಿತ್ರೆ The Story of My Experiment with Truth ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಗಾಂಧೀಜಿಯವರ ತತ್ವದಲ್ಲಿ ಸತ್ಯವೇ ದೇವರು. ಭಾರತದಲ್ಲಿ ಅತಿ ಬಡ ವ್ಯಕ್ತಿಯೂ ಕೂಡ ತಮ್ಮನ್ನು ಒಪ್ಪುವ ರೀತಿಯಲ್ಲಿ ಉಡುಪು ಧರಿಸುತ್ತಿದ್ದರು ಗಾಂಧೀಜಿ. ತಾವೇ ಚರಕದಿಂದ ನೂತ ನೂಲಿನ ಬಟ್ಟೆ ಅಥವಾ ಖಾದಿ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ವಜದಲ್ಲಿ ಅಳವಡಿಸಲಾಯಿತು. ಓರ್ವ ಸಾಮಾನ್ಯ ಹಿಂದುವಾಗಿ ಎಲ್ಲ ಧರ್ಮಗಳನ್ನು ಸಮಾನ ದೃಷ್ಟಿಯಲ್ಲಿ ಕಂಡು ಭಾರತದ ಸಮಸ್ಯೆಗಳ ಮೂಲ ಕಾರಣವನ್ನು ಗುರುತಿಸಿ ಗಾಂಧೀಜಿಯವರು ಅವುಗಳನ್ನು ಪರಿಹರಿಸಲು ಏಳು ಸೂತ್ರಗಳನ್ನು ಕೂಡ ಈ ರೀತಿ ಹೇಳಿದರು. ಅವು ಯಾವ್ಯಾವು ನೋಡೋಣ. ಒಂದನೇದು ತತ್ವರಹಿತ ರಾಜಕಾರಣ, ಎರಡು ದುಡಿಮೆ ಇಲ್ಲದ ಸಂಪತ್ತು, ಮೂರು ಆತ್ಮಶುದ್ಧಿ ಇಲ್ಲದ ಸಂತೋಷ, ನಾಲ್ಕು ಚಾರಿತ್ರ್ಯವಿಲ್ಲದ ಶಿಕ್ಷಣ, ಐದು ನೀತಿ ಇಲ್ಲದ ವ್ಯಾಪಾರ, ಆರು ಮಾನವೀಯತೆ ಇಲ್ಲದ ಜ್ಞಾನ, ಏಳು ತ್ಯಾಗವಿಲ್ಲದ ಪೂಜೆಯನ್ನು ಗಾಂಧೀಜಿಯವರು ನಿರಾಕರಿಸಿದರು. ಕಡೆದಾಗಿ ಗಾಂಧೀಜಿಯವರ ಒಂದು ಪ್ರಸಿದ್ಧ ನುಡಿ ನೋಡಿ, ನಾವು ನೈತಿಕ ಆಧಾರವನ್ನು ಕಳೆದುಕೊಂಡರೆ ನಮ್ಮ ಧಾರ್ಮಿಕತೆ ಕೊನೆಗೊಂಡಂತೆಯೇ, ನೈತಿಕತೆಯನ್ನು ಮೀರಿದ ಧರ್ಮ ಧರ್ಮವೇ ಇಲ್ಲ ಎನ್ನುತ್ತಾರೆ ಗಾಂಧೀಜಿಯವರು. ಇದಾಗಿದೆ ಪ್ರಬಂಧ ರಚನೆ. ಗಾಂಧೀಜಿಯವರ ತತ್ವಗಳ ಮುಖಾಂತರ ರಾಷ್ಟ್ರವನ್ನು ಕಟ್ಟುವಂತಹ ಬಗ್ಗೆ, ಗಾಂಧೀಜಿಯವರ ತತ್ವಗಳಿಂದ ತತ್ವಗಳಿಂದ ದೇಶ ಕಟ್ಟುವ ಬಗ್ಗೆ ಕುರಿತು ಪ್ರಬಂಧ ರಚನೆ.